ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಅಂತರಾಳದಿಂದ ನಮಸ್ಕಾರಗಳು. ನೀವಿದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋಣ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ನೆನ್ಪಿಟ್ಕೊಂಡು ಪ್ರೆಸ್ ಮಾಡಿ. ಪ್ರತಿಯೊಬ್ಬರಿಗೂ ತಮ್ಮ ಜೀವನ ಬದಲಾಗಬೇಕು ಅಂತ ತುಂಬಾ ಆಸೆ ಇರುತ್ತೆ. ಎಷ್ಟೋ ಜನ ಮಿಡಲ್ ಕ್ಲಾಸ್ ಅಲ್ಲಿ ಇರುವಂತ ವ್ಯಕ್ತಿಗಳು ನನ್ನ ಜೀವನ ಇಷ್ಟೇನಾ, ಬರೀ ಕಷ್ಟ ಕಷ್ಟ ಕಷ್ಟದಲ್ಲೇ ಸಾಲ್ತಿದೆ, ಮಾಡಿರೋ ಸಾಲ ತೀರ್ಸಕ್ಕಾಗ್ತಿಲ್ಲ, ಮಾಡಿರೋ ಸಾಲ ತೀರ್ಸಿ ಯಾವಾಗಾದ್ರೂ ನೆಮ್ಮದಿಯಾಗಿ ಇರ್ತೀರ ಅಂದ್ಬಿಟ್ಟು ಎಷ್ಟೋ ಜನ ಮಿಡಲ್ ಕ್ಲಾಸ್ ಜೀವನದ ಒಂದ್ ಕನ್ಸು ಏನ ಸಾಲನ ತೀರ್ಸ್ಬೇಕನ್ನೋದೇ. ಇಲ್ಲಿ ನಮ್ಮ ಜೀವನ ಬದಲಾಗ್ಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಮಾತಾಡಕ್ ಹೋಗ್ತಾ ಇದೀವಿ, ನಮ್ ಜೀವನನ ನಾವು ಹೆಂಗೆ ಬದಲ್ ಮಾಡ್ಕೋಬೇಕು ಅಂತ, ಹೆಂಗೆ ಬದಲಾಯಿಸ್ಕೋಬೇಕು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾತಾಡಕ್ ಹೋಗ್ತಾ ಇದೀವಿ. ನೀವು ಸಹ ತಿಳ್ಕೊಬೇಕಾಗಿದ್ರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತೊಂದ್ಸಲ ಹೇಳ್ತೇನೆ, ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಒಂದು ಬೆಂಬಲ ಇರಲಿ ಅಂತ ಹೇಳ್ತಾ, ನಮ್ ಜೀವನ ಬದಲಾಗ್ಬೇಕು ಅಂತ ಎಲ್ಲರಿಗೂ ಇಷ್ಟ ಇರುತ್ತೆ. ಆದ್ರೆ ನಮ್ಮ ಈ ಪರಿಸ್ಥಿತಿಗಳೆಲ್ಲ ಬದಲಾಗ್ಬೇಕಂದ್ರೆ ಮೊದಲು ಬದಲಾಗ್ಬೇಕಾಗಿರೋದು ನಾವು. ಕರೆಕ್ಟ್, ನೀವು ಕೇಳಿಸ್ಕೊಂಡಿರೋದು ತುಂಬಾ ಕರೆಕ್ಟ್ ಆಗಿ ಕೇಳಿಸ್ಕೊಂಡಿದ್ದೀರಾ. ನಮ್ಮ ಈ ಪರಿಸ್ಥಿತಿ ಬದಲಾಗ್ಬೇಕು ಅಂತಂದ್ರೆ ಮೊದಲು ನಾವು ಬದಲಾಗ್ಬೇಕಂತೆ. ಇಲ್ಲಿ ತನಕ ನೀವು ಸುಮಾರು ಜನ ನಮ್ಮವರು ತಮ್ಮವರು ಅಂತ ಬದುಕಿದ್ದೀರಾ. ನಮ್ಮ ಫ್ರೆಂಡ್ಸು, ನಮ್ಮ ರಿಲೇಟಿವ್ಸ್ ಅಂದ್ಬಿಟ್ಟು ಸುಮಾರು ಜನ ಅವ್ರಿಗೋಸ್ಕರ ಬದುಕಿದ್ದೀರಾ. ಆದ್ರೆ ಕೊನೆಗೆ ನಿಮ್ಮನ್ನೆಲ್ಲ ಅವರು ಉಪಯೋಗಿಸ್ಕೊಬಿಟ್ಟು ನಿಮ್ಮನ್ನ ಕಾಲ್ ಕಸ ರೀತಿ ಮಾಡ್ಬಿಟ್ಟು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಎಷ್ಟೋ ಜನ ಜೀವನದಲ್ಲಿ ಅವಮಾನ ಸಹ ಆಗಿದೆ. ಯಾರಿಗೋಸ್ಕರ ನೀವು ಪ್ರತಿಯೊಂದು ಮಾಡ್ತಿದ್ರೋ ಅವ್ರನ್ನ ನಿಮ್ಮನ್ನ ಕಡೆಗಣಿಸ್ಬಿಟ್ಟು ಬಿಟ್ಟು ಹೋಗಿದ್ದಾರೆ. ಇದಕ್ಕೆಲ್ಲದಕ್ಕೂ ನಾವು ಲೈಫಲ್ಲಿ ಪ್ರತ್ಯುತ್ತರ ಕೊಡ್ಬೇಕು ಅಂದ್ರೆ ಒಂದೇ ದಾರಿ ಇರೋದು, ನೀವು ಇವತ್ತಿಂದ ಬದಲಾಗ್ಬೇಕು. ಯಾವ ರೀತಿ ಬದಲಾಗ್ಬೇಕು ಅಂತಂದ್ರೆ, ನಿಮ್ಮ ಜೀವನದಲ್ಲಿ ಯಾರು ನಿಮ್ಮ ಕಡೆಗಣಿಸಿದ್ರು ನೋಡಿ, ಅವರೇ ಬಂದ್ಬಿಟ್ಟು ನಿಮ್ಮನ್ನ ಮೀಟ್ ಮಾಡಕ್ಕೆ ಅಪಾಯಿಂಟ್ಮೆಂಟ್ ಲೆಟರ್ ತಗೋಬೇಕಂತೆ. ಆ ಲೆವೆಲ್ ಅಲ್ಲಿ ನೀವು ಬದಲಾಗ್ಬೇಕಾಗಿದೆ. ಮೊದಲು ಇಷ್ಟೊಂದೆಲ್ಲ ನಿಮ್ ಪರಿಸ್ಥಿತಿ, ನಿಮ್ ಜೀವನ ಎಲ್ಲ ಬದಲಾಗಕ್ಕೆ ಮೊದಲನೇ ನೀವು ಬದಲಾಯಿಸ್ಕೋಬೇಕಾಗಿರೋದು ನಿಮ್ಮ ಆಲೋಚನೆ. ನಮ್ಮ ಪರಿಸ್ಥಿತಿ ಬದಲಾಗ್ಬೇಕಂದ್ರೆ ಮೊದಲು ನಮ್ಮ ಮನಸ್ಥಿತಿ ಬದಲಾಗ್ಬೇಕು. ಅವಾಗ ಮನಸ್ಥಿತಿ ಬದಲಾಯಿಸ್ಕೋಬೇಕಂದ್ರೆ ಮೊದಲು ನಾವು ನಮ್ಮ ಆಲೋಚನೆಗಳನ್ನ ಬದಲಾಯಿಸ್ಕೋಬೇಕಾಗಿದೆ. ಕರೆಕ್ಟ್, ನೀವೇನ್ ಕೇಳಿಸ್ಕೊತಿದ್ರೆ ಕರೆಕ್ಟ್ ಆಗಿ ಬಡವ್ರಿಗೂ ಶ್ರೀಮಂತರಿಗೂ ಇರುವ ವ್ಯತ್ಯಾಸ ಏನಂತಂದ್ರೆ ಅವರು ಆಲೋಚನೆ ಮಾಡೋ ರೀತಿ. ಅದಕ್ಕೆ ಹೇಳ್ತಾ ಇದೀವಿ, ನಾವ್ ಹೆಂಗ್ ಆಲೋಚನೆ ಮಾಡ್ತೀವಿ ಅದೇ ರೀತಿ ನಮ್ ಜೀವನ ಇರುತ್ತೆ. ನೀವು ನಿಮ್ಮ ಜೀವನದಲ್ಲಿ ಬದಲಾಯಿಸ್ಕೋಬೇಕಾಗಿರೋದು ನಿಮ್ಮನ್ನ ನೀವು ಬದಲಾಯಿಸ್ಕೋಬೇಕು, ಜೊತೆಗೆ ನಿಮ್ಮ ಆಲೋಚನೆಯನ್ನು ಸಹ ಬದಲಾಯಿಸ್ಕೋಬೇಕಾಗಿದೆ. ಎರಡನೇದು ನಿಮ್ಮ ಹವ್ಯಾಸಗಳು.
ನಿಮ್ಮ ಜೀವನದಲ್ಲಿ ಎಷ್ಟು ಒಳ್ಳೆ ಹವ್ಯಾಸಗಳಿದೆ ಅಂತ ಯೋಚನೆ ಮಾಡಿ. ನನಗೂ ಸಹ ಈ ಒಂದು ಪಾಯಿಂಟ್ ನ ಬೇರೆಯವರು ಮಾತಾಡ್ಬೇಕಾದ್ರೆ ಕೇಳಿಸ್ಕೋಬೇಕಾದ್ರೆ ನಾನ್ ನನ್ನ ಪ್ರಶ್ನೆ ಮಾಡ್ಕೊಂಡೆ, ನನ್ನ ಜೀವನದಲ್ಲಿ ಏನೊಂದು ಒಳ್ಳೆ ಹವ್ಯಾಸಗಳಿದೆ ಅಂದ್ಬಿಟ್ಟು. ಅವಾಗ ಯೋಚನೆ ಮಾಡ್ತಾ ಬೇರೆ social medias, TV, mobiles, movies ಎಲ್ಲ ನೋಡ್ಕೊಂಡು ನನ್ನ ಟೈಮ್ಗಳನ್ನ ವೇಸ್ಟ್ ಮಾಡ್ತಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಾದ್ಮೇಲೆ ಇಮಿಡಿಯೇಟ್ ಆಗಿ ಆ ಒಂದು ವಿಡಿಯೋಸ್ಗಳು ನೋಡಿದ್ರೆ ನನ್ಗೆ ಅರ್ಥ ಆಯ್ತು, ನನ್ನ ಜೀವನದಲ್ಲಿ ಏನ್ ಒಳ್ಳೆ ಹವ್ಯಾಸಗಳಿದೆ ಅಂತ ಫೈಂಡ್ ಔಟ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಆ ಹವ್ಯಾಸಗಳ ಮೇಲೆ ನಾನು ಸತತವಾಗಿ ಕೆಲಸ ಮಾಡ್ತಾ ಬಂದಿದ್ದೀನಿ, ಇವತ್ತು ಸಹ ಮಾಡ್ತಾ ಇದೀನಿ. ನಾನು ನನ್ನ ಜೀವನದಲ್ಲಿ ಯೋಚನೆ ಮಾಡಿದೆ, ಏನೋ ಒಂದು ಒಳ್ಳೆ ಹವ್ಯಾಸಗಳನ್ನ ಅಳವಡಿಸ್ಕೋಬೇಕು ಅಂದ್ಬಿಟ್ಟು ಪುಸ್ತಕಗಳನ್ನ ಓದಬೇಕು ಅಂತ ಡಿಸೈಡ್ ಮಾಡಿದೆ. ಒಳ್ಳೆ ಹವ್ಯಾಸ ನನ್ಗನ್ಸ್ತು. ಟಾಪ್ ಅಲ್ಲಿ ಯಾರ ಸಕ್ಸಸ್ಫುಲ್ ಆಗಿದ್ದಾರೆ ಅವರೆಲ್ಲರೂ ಇವತ್ತಿಗೂ ಸಹ ಒಳ್ಳೊಳ್ಳೆ ಪುಸ್ತಕಗಳನ್ನ ಓದ್ತಿದ್ದಾರೆ. ಅವ್ರು ಓದ್ತಿದ್ರಲ್ಲ ಕರೆಕ್ಟ್ ಒಳ್ಳೆ ಹವ್ಯಾಸ ಅಂದ್ಬಿಟ್ಟು ನಾನು ಸಹ ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಪ್ರಾರಂಭ ಮಾಡಿದೆ. ಅದರಲ್ಲಿ ಮೊದಲನೇ ಭಗವದ್ಗೀತೆ ಪುಸ್ತಕ ಆಗಿರ್ಬೋದು, ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಆಗಿರ್ಬೋದು, Think and Grow Rich book ಆಗಿರ್ಬೋದು. ಈ ರೀತಿ ನನ್ನ ಜೀವನದಲ್ಲಿ ಹಲವಾರು ಪುಸ್ತಕಗಳನ್ನ ನಾನು ಓದ್ತಾ ಬಂದೆ. ನನ್ನ ಹವ್ಯಾಸಗಳನ್ನ ತುಂಬಾ ಚೆನ್ನಾಗಿ ನಾನು ಮೇಕ್ ಮಾಡ್ತಾ ಬಂದೆ. ಎಲ್ಲೋ ಒಂದ್ ಕಡೆ ಒಂದ್ ಲೈನ್ ನಂಗೆ ತುಂಬಾ ಇಷ್ಟ ಆಯ್ತು, makethehabits, habits you'll make you ಅಂತ. ನಾವು ಹವ್ಯಾಸಗಳನ್ನ ಸೃಷ್ಟಿ ಮಾಡ್ಕೊಂಡ್ರೆ ಹವ್ಯಾಸ ನಮ್ಮನ್ನ ಸೃಷ್ಟಿ ಮಾಡುತ್ತೆ ಅಂತೆ. ತುಂಬಾ ಚೆನ್ನಾಗಿ ನನ್ಗೆ ಇಷ್ಟ ಆಯ್ತು ಈ ಒಂದು ಲೈನ್, ನನಗೆ ತುಂಬಾ ಹಾರ್ಟ್ಫುಲಿ ಟಚ್ ಆಯ್ತು. ಅದರಿಂದ ನಾನು ಸಹ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಬಂದೆ. ಯಾರ್ಯಾರ ಲೈಫಲ್ಲಿ ಸಕ್ಸಸ್ಫುಲ್ ಆಗಿದೆ, ಕ್ರಿಕೆಟ್ ಆಡೋಕೆ ಸಚಿನ್ ತೆಂಡೂಲ್ಕರ್ಗೆ ಹವ್ಯಾಸ ಮಾಡ್ಕೊಡೋ ಹ್ಯಾಬಿಟ್, ಡೈಲಿ ಅವ್ರು ಊಟ ಮಾಡ್ದೋ ನಿದ್ದೆ ಮಾಡ್ದೋ ಇಲ್ಲ, ಡೈಲಿ ಕ್ರಿಕೆಟ್ ಆಡ್ಲೇಬೇಕು ಅಂದ್ಬಿಟ್ಟು ಅವ್ರು ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅವ್ರ ಡೈಲಿ ರೊಟೀನ್ ಅಲ್ಲಿ ಪ್ರಾಕ್ಟೀಸ್ ಆಗಿ ಅದು ಹವ್ಯಾಸ ಆಗೋಯ್ತು. ನಮ್ಮೆಲ್ಲರ ಅಚ್ಚುಮೆಚ್ಚಿನ ವಿರಾಟ್ ಕೊಹ್ಲಿ ಆಗಿರ್ಬೋದು, ಅವರು ಸಹ ಯೋಚನೆ ಮಾಡಿ ಇದೇ ಒಂದು 10ರಿಂದ 15 ವರ್ಷ ಮುಂದೆ ಅವ್ರ ಲೈಫಲ್ಲಿ ಫಿಟ್ನೆಸ್ ಡಿಸಿಪ್ಲಿನ್ ಇರಲಿಲ್ಲ. ಅವರು ಸಹ ಡಿಸೈಡ್ ಮಾಡ್ರು, ನಾನು ಸಹ ಫ್ಯೂಚರ್ ಅಲ್ಲಿ ಸ್ಟಾರ್ ಆಗಿ ಮಿಂಚ್ಬೇಕು ಅಂದ್ಬಿಟ್ಟು ಅವರು ಸಹ ಅವ್ರ ಹವ್ಯಾಸ ಮೇಲೆ ಕೆಲಸ ಮಾಡ್ರು. ಅವ್ರ ಊಟ ತಿನ್ನೋದ್ರಲ್ಲಾಗಿರ್ಬೋದು, ಅವರು ವೆಜಿಟೇಬಲ್ ಸಲಾಡ್ಸ್ ಗಳನ್ನ ತಿಂತೀನಿ ಅಂತ ಸಾಕಷ್ಟು ರೀಲ್ಸ್ ಗಳಲ್ಲಿ, ವಿಡಿಯೋಸ್ ಗಳಲ್ಲಿ ಹೇಳಿದ್ದಾರೆ. ಅದು ಸಹ ನಾನು ಸಹ ನೋಡಿದ್ದೀನಿ, ನೀವು ಸಹ ನೋಡಿರ್ತೀರಾ. ಅಂತ ಒಂದು ಹವ್ಯಾಸಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕಾಗಿದೆ. ಮೂರನೇದು ತುಂಬಾನೇ ಇಂಪಾರ್ಟೆಂಟು, ನಂಬಿಕೆ ಇಡಿ. ಬೇರೆಯವ್ರ ಮೇಲೆಲ್ಲ ಸಾಕು, ಇಲ್ಲಿ ತನಕ ಬೇರೆಯವ್ರ ಮೇಲೆ ನಂಬಿಕೆ ಇಟ್ಟು ಓಡಿಸ್ಕೊಂಡಿರೋ ಸಾಕು. ನೀವು ನಿಮ್ ಜೀವನದಲ್ಲಿ ನಿಮ್ ಮೇಲೆ ನಂಬಿಕೆ ಇಡ್ಬೇಕು, ಪ್ಲಸ್ ನಿಮ್ ಭಗವಂತನ ಮೇಲೆ ನಂಬಿಕೆ ಇಡ್ಬೇಕಂತೆ. ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದೀರಾ? ಮತ್ತೊಂದ್ಸಲ ಹೇಳ್ತೀನಿ, ಬೇರೆಯವ್ರ ಮೇಲೆ ಯಾರ ಮೇಲೆ ನಂಬಿಕೆ ಇಡಕ್ ಹೋಗ್ಬೇಡಿ. ನೀವು ನಿಮ್ ಮೇಲೆ ನಂಬಿಕೆ ಇಡ್ಬೇಕು, ನೀವ್ ಮಾಡೋ ಕೆಲ್ಸದ ಮೇಲೆ ನಂಬಿಕೆ ಇಡಿ, ಜೊತೆಗೆ ನಿಮ್ ಭಗವಂತನ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿದೆ ಆದ್ರೆ 100% ರಿಸಲ್ಟ್ ಸಿಗುತ್ತೆ. ನಾ ಎಷ್ಟೋ ಜನ ಹೇಳತ್ತೆ ನಾನು ಕೇಳಿದೀನಿ, ನನ್ ಬಿಸ್ನೆಸ್ ಪಾರ್ಟ್ನರ್ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದೆ, ಅವ್ನು ಮೋಸ ಮಾಡ್ಬಿಟ್ಟ. ನಾ ಲೈಫ್ ಪಾರ್ಟ್ನರ್ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದೆ, ಅವ್ನು ಮೋಸ ಮಾಡ್ಬಿಟ್ಲು. ನನ್ ಲೈಫ್ ಪಾರ್ಟ್ನರ್ ಮೋಸ ಮಾಡ್ಬಿಟ್ಟ.
ಜೀವನದಲ್ಲಿ ನಿಮ್ ಮೇಲೆ ನೀವು ನಂಬಿಕೆ ಇಟ್ಟು, ನಿಮ್ ಭಗವಂತನ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿದೆ ಆದ್ರೆ 100% ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಅದೇ ಹೇಳೋದು, ಕರ್ಮ ಕರೆಕ್ಟ್ ಆಗಿದ್ರೆ ಪ್ರತಿಫಲನು ಚೆನ್ನಾಗಿರುತ್ತೆ. ನಾವು ಇದು ಹೇಳಕ್ ಇಷ್ಟಪಡ್ತೀನಿ, ನಾವೆಲ್ಲರೂ ಒಳ್ಳೆ ಕರ್ಮನ ಮಾಡ್ತಾ ಹೋಗೋಣ, ನಮ್ಗೆಲ್ಲರಿಗೂ ಒಳ್ಳೆ ಪ್ರತಿಫಲನ ಸಿಗ್ತಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಏನ್ ಅರ್ಥ ಆಯ್ತು ಅನ್ಬಿಟ್ಟು ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ. ಈ ಕಮೆಂಟ್ ಎಲ್ಲರೂ ಓದಿ ನಾನು ಸಹ ರಿಪ್ಲೈ ಮಾಡ್ತೀನಿ. ನಾನು ಬೆಳೀತಾ ನೀವು ಬೆಳೆಯೋಣ. ಅಂತರಾಳದಿಂದ ಧನ್ಯವಾದಗಳು.